ಕಾಂಗ್ರೆಸ್ ಮುಸ್ಲಿಮರ ಬಗ್ಗೆ ಓಲೈಕೆ ರಾಜಕಾರಣ ಮಾಡುತ್ತಿದ್ದು ಅವರನ್ನು ಕೇವಲ ಮತ ಬ್ಯಾಂಕನ್ನಾಗಿ ಬಳಸಿಕೊಳ್ಳುತ್ತಿದೆ ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ. ಕಾಂಗ್ರೆಸ್ ಮುಸ್ಲಿಮರ ಬಗ್ಗೆ ಓಲೈಕೆ ರಾಜಕಾರಣ ಮಾಡುತ್ತಿದ್ದು ಅವರನ್ನು ಕೇವಲ ಮತ ಬ್ಯಾಂಕನ್ನಾಗಿ ಬಳಸುತ್ತಿದೆ ಎಂದು ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ಶಿರ್ಸಿಯ ದೈವಜ್ಞ ಸಭಾಭವನದಲ್ಲಿ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಸ್ವಾಮಿಗಳಿಗೆ ಭೇಟಿಯಾದ ಬಳಿಕ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಅಶೋಕ್ ಕೇಂದ್ರದಲ್ಲಿ ರಾಮಚಂದ್ರಪುರ ಮಠದ ಸ್ವಾಮಿಗಳು ಇದ್ದಾರೆ, ಅವರನ್ನು ಕೂಡ ಭೇಟಿಯಾಗಲಿಕ್ಕಾಗಿ ಬಂದಿದ್ದೇನೆ. ಯಾವಾಗಲೂ ನಾನು ಬರುವಂಥದ್ದು, ಅವರ ಆಶೀರ್ವಾದ ಪಡೆಯುವಂಥದ್ದು ಇದೇ. ನನ್ನ ಸಾರ್ವಜನಿಕ ಜೀವನಕ್ಕೂ ಕೂಡ ಈ ಇಬ್ಬರು ಸ್ವಾಮೀಜಿಯವರ ಆಶೀರ್ವಾದ ಇದ್ದಿದ್ದರಿಂದ ನಾವೆಲ್ಲ ಹಿಂಗಾಗಿದ್ದೀವಿ. ಅದನ್ನು ಒಂದು ಭೇಟಿಯಾಗಿ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಸಮಾಜದ ಓಲೈಕೆಗಾಗಿ ಯಾವುದೇ ಹಂತಕ್ಕೆ ಇಳಿಲಿಕ್ಕೂ ಕೂಡ ಹೇಸೋದಿಲ್ಲ ಅವರು. ಈ ದೇಶದಲ್ಲಿ ನಾವೆಲ್ಲರೂ ಅಣ್ಣತಮ್ಮಂದ್ರ ರೀತಿಯಲ್ಲಿ ಬದುಕಬೇಕು, ಹಿಂದೂ ಮುಸ್ಲಿಂ ನಾವೆಲ್ಲ. ಸ್ವಾತಂತ್ರ್ಯ ಬಂದಾಗ ಪಾಕಿಸ್ತಾನ ಒಡ್ಕೊಂಡು ಅವರು ಹೊಟ್ಟೋದ್ರು ಒಂದಷ್ಟು ಜನ. ಉಳಿದಿರ್ತಕ್ಕಂಥ ಮುಸ್ಲಿಮರನ್ನ ಈ ದೇಶದ ದೇಶಭಕ್ತರನ್ನಾಗಿ ಈ ದೇಶದ ಮುಖ್ಯವಾಹಿನಿಗೆ ತಂದು ಬೆಳೆಸಬೇಕಾಗಿತ್ತು. ಆದರೆ ಅವತ್ತಿನಿಂದ ಇವ್ರ ಓಟಿಗೋಸ್ಕರ, ಇವರ ಅಧಿಕಾರಕ್ಕೋಸ್ಕರ ಒಂದೇ ಸಮನೆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡಿ ಪ್ರತ್ಯೇಕವಾಗಿಡುವಂಥ ಪ್ರಯತ್ನ ನಡೀತು.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ SIRSI SIDAPURA ಕ್ಷೇತ್ರದಲ್ಲಿ ನಡೆಯುತ್ತಿರುವ ದೌರ್ಜನ್ಯಗಳ ಬಗ್ಗೆ ಚರ್ಚೆ ನಡೆಸಿದ ಭೀಮಗರ್ಜನೆ ಸಂಘಟನೆ. ಕಾರವಾರದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಡೆಸಿದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಶಿರಸಿಯ ಭೀಮಗರ್ಜನೆ ಸಂಘಟನೆಯವರು ಪಾಲ್ಗೊಂಡು SIRSI SIDAPURA ಕ್ಷೇತ್ರದಲ್ಲಿ ನಡೆಯುತ್ತಿರುವ ದೌರ್ಜನ್ಯಗಳ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಎದುರು ಚರ್ಚೆ ನಡೆಸಿದರು. ಇದಕ್ಕೆ ಪೊಲೀಸ್ ಅಧಿಕಾರಿಗಳಿಂದ ಸ್ಪಂದನೆ ಕೂಡ ವ್ಯಕ್ತವಾಯಿತು. ಸಂಘಟನೆಯ ಅಧ್ಯಕ್ಷ ಅರ್ಜುನ್ ಮಿಂಟಿ ತಮ್ಮ ವಾದವನ್ನು ಸಮರ್ಥವಾಗಿ ಮಂಡಿಸಿದರು.
ಅದನ್ನ ಕೇಸ್ ತಗೊಳ್ತಾರೆ. ಪೊಲೀಸ್ ಇಲಾಖೆ ಆಗ್ತದೆ ಮೇಡಮ್. ತದನಂತರ ದೇವಂಗಿ ಇವ್ರು ಬಂದ್ರು, ಗಣೇಶ್ ಅವರು ಬಂದ್ರು, ಚಾರ್ಜ್ ಶೀಟ್ ಮಾಡ್ತಾರೆ, ಸುಳ್ಳು ಪ್ರಕರಣ ಇತ್ತು ಅಂತ ಹೇಳಿ. ಪ್ರಕರಣ ಸುಳ್ಳು ಇಲ್ಲ ಆಗಿತ್ತು. ಇವತ್ತು ಈ ಇಷ್ಟ ಆಗಲಿ ಕಾರಣ ಅಂತ ಹೇಳಿದ್ರೆ ಮೇಡಮ್, ನ್ಯಾಯಮೂರ್ತಿಗಳು ಕೂಡ ನಮ್ದು ಅಫಿಡವಿಟ್ ತಗೊಳ್ತಾರೆ. ನಿಮ್ದೇನಾದ್ರೂ ಪ್ರಕರಣ ಬಿದ್ದೋಯ್ತು ಅಂತ ಹೇಳ್ಬಿಟ್ರೆ ನಿಮ್ಮ ವಿರುದ್ಧ ನಾವು ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ಕೊಂಡು ನಾವು ಯಾವ ಧೈರ್ಯ ನಾವು ಕೇಸ್ ಕೊಡೋದು? ತುಂಬಾ ಅನ್ಯಾಯ ಆಗ್ತದೆ ಮೇಡಮ್ ಸರ್. ಇದು ದಯವಿಟ್ಟು ಗಂಭೀರವಾಗಿ ಪರಿಗಣಿಸಬೇಕು. ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ರೀತಿ ದೌರ್ಜನ್ಯ ಕೇಸ್ ಬಂತು ಅಂತ ಹೇಳಿದ್ರೆ ತ್ವರಿತವಾಗಿ ಕೇಸ್ ರಿಜಿಸ್ಟರ್ ಆಗ್ಬೇಕು. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಯಾಕೆ ನಮ್ಮ ಪೊಲೀಸ್ ಇಲಾಖೆ ಈಗ ಯಾಕೆ ಹೀಗೆ ಮಾಡ್ತಾರೆ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಇದರ ಪದೇ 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 ಹೇಳ್ಕೊಂಡು ಇದ್ರ ವಿರುದ್ಧ ಹೋರಾಟ ಕೂಡ ಮಾಡಿದ್ವಿ. ಸ್ಟೇಷನ್ ಎದುರುಗಡೆ ಬಾಗಿಲು ಕೂತ್ಕೊಂಡು ಹೋರಾಟ ಕೂಡ ಮಾಡಿದ್ವಿ. ಅಂಬೇಡ್ಕರ್ ಅನ್ಯಾಯ ಆದಾಗ ಅಲ್ಲೂ ಅಂಬೇಡ್ಕರ್ ಬಗ್ಗೆ ಒಬ್ಬ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಪೋಸ್ಟ್ ಅನ್ನು ಹಾಕಿರ್ತಾನೆ, ಅದ್ರ ವಿರುದ್ಧ ಕೂಡ ನಾವು ಹೋರಾಟ ಪ್ರತಿಭಟನೆ ಮಾಡಿದ್ವಿ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಆ ಆರೋಪಿಯನ್ನ ಹೋಗ್ಬಿಟ್ಟ ಅವನು, ಎಲ್ಲಿ ಪ್ರಕರಣ ಏನಾಯ್ತು ಅಂತ ಗೊತ್ತಿಲ್ಲ. ನಾವ್ ಯಾರಂತ ಯಾವ ಕಡೆ ಅಂತ ಹೋಗ್ಬೇಕು? ಈಗ ಅಫಿಡವಿಟ್ ತಗೊಳ್ತಾರ ಅಂತ ಹೇಳಿದ್ರೆ ಅದು ಅನ್ಯಾಯ ಅಲ್ವಾ? ಅದು ದೌರ್ಜನ್ಯಕ್ಕೆ ಬರುತ್ತದಲ್ವಾ? ನಾವು ನ್ಯಾಯಮೂರ್ತಿಗಳು ನಾವು ಮಾಡ್ಲಿ ಆಗ್ತದ?
ಕೇಸ್ ನಾವು ಯಾವ ಧೈರ್ಯ ಮಾಡ್ಲಿ ಆಗ್ತದೆ ಸರ್? ತುಂಬಾ ಅನ್ಯಾಯ ಆಗ್ತಾ ಇದೆ ನಮ್ಗೆ. ನೀವು ಹೇಳೋದಲ್ಲ, ಅದು ಎಷ್ಟು ಗಂಭೀರ ಪ್ರಕರಣ ಅಂತ ಹೇಳಿದ್ರೆ, ದಯವಿಟ್ಟು ಈ ಸಭೆಯಲ್ಲಿ ಬಂದ ಕಡೆ ತಾವು ಇದನ್ನು ಗಂಭೀರ ಪರಿಗಣಿಸಿ ಈ ಸಭೆಯಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಸ್ಪೆಷಲ್ ಜಡ್ಜ್ ಅಂತ ಹೇಳಿದಾರೆ, ಅವರು ಕೂಡ ಇಲ್ಲಿ ಬರಬೇಕು ಅನ್ನೋದು ನಮ್ಮ ಆಶೆ. ಯಾಕಂದ್ರೆ ಗೊತ್ತಾಗ್ಬೇಕು ಅವರಿಗೂ ಕೂಡ ಈಗ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು 15 ಹಿಡ್ಕೊಂಡು ಹೋಗ್ತಾರೆ ಮೇಡಮ್. ಎಷ್ಟು ನಮ್ಗೆ ನಾವ್ ಯಾವ ಧೈರ್ಯ ಕೇಸ್ ಮುಂದುವರ್ಸಲಾಗಿತ್ತು ಅಂತ ನಾಳೆ ಎಷ್ಟು ಪ್ರಕರಣ ಅಟ್ರಾಸಿಟಿ ಕೇಸ್ ಎಷ್ಟು ಪ್ರಕರಣಗಳಲ್ಲಿ ಶಿಕ್ಷೆ ಆಗಿದೆ, ಶಿಕ್ಷೆನೇ ಆಗಿಲ್ಲ. ಯಾವ ಧೈರ್ಯವನ್ನ ಪ್ರಕರಣ ಮುಂದುವರ್ಸಲಾಗಿತ್ತು. ಇವತ್ತು ನಾ ಕೇಸ್ ರಾಜಿ ಮಾಡ್ಕೊಳ್ಳೋ ಸಂದರ್ಭ ಬಂದಿದೆ, ರಾಜಿ ಮಾಡ್ಕೊಂಡು ಕೂಡ ಆಯ್ತು. ಯಾವ ಧೈರ್ಯ ಮೇಲೆ ಹೋಗ್ಲಾಗಿತ್ತು. ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣಿಸಿ. ಮತ್ತೆ ಪ್ರತಿ ತಿಂಗಳ ಏನು ದಲಿತರ ಸಭೆ ಅಂತ ಮಾಡ್ತಾರೆ, ಕಾಟಾಚಾರ ಸಭೆ ಆಗ್ತದೆ ಸರ್. ಏನ್ ಇನ್ನೊಂದು ಬಾರಿ ಸಭೆ ಆಗಿತ್ತು, ಸಭೆ ಏನ್ ಕೇಳ್ತಾರೆ ಅವ್ರ ಬಗ್ಗೆ ಏನು ಉತ್ತರ ಇರುದಿಲ್ಲ. ಸಭೆ ಮಾಡ್ತಾರೆ, ಸಭೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸಭೆ ಸುಮ್ಮನೆ ಕಾಟಾಚಾರ ಸಭೆ, ಸಭೆ ಅಂತ ಏನಂತ ಗೊತ್ತೂ ಆಗುದಿಲ್ಲ. ಎಲ್ಲ ನಮ್ಮ ಏರಿಯಾದಲ್ಲಿ ಇರೋದೆಲ್ಲ ಇರ್ತಾರೆ ಇಲ್ಲೇ. ತುಂಬಾ ನೋವಾಗ್ತದೆ ಸರ್. ದಯವಿಟ್ಟು ಅದನ್ನು ಗಂಭೀರವಾಗಿ ಪರಿಗಣಿಸಿ. ಯಾವುದೇ ರೀತಿ ಅಟ್ರಾಸಿಟಿ ಕೇಸ್ ಬಂತ ಅಂತ ಹೇಳಿದ್ರೆ ಡಿಲೇ ಮಾಡ್ಲಿಕ್ಕೆ ಹೇಳ್ಬೇಡಿ ಸರ್. ಯಾಕೆ ನಂದೇ ಕೇಸ್ ಒಂದು ತಿಂಗಳ ಲೆಕ್ಕ ಕಾಯಿಸಿದ್ರು ನಮ್ಗೆ. PCR ಮಾಡುದು 30-35 ಸಾವಿರ ರೂಪಾಯಿ ಎಲ್ಲಿ ತಂದು.
ಮತ್ತಿಘಟ್ಟದ ದಶಮುಖ ಗಣಪತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಗಣಪತಿಗೆ ಬೆಳ್ಳಿ ಕಿರೀಟ ಸಮರ್ಪಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಾಸಕ ಭೀಮಣ್ಣ ನಾಯ್ಕರು ಮತ್ತಿಘಟ್ಟದ ದಶಮುಖ ಗಣಪತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಗಣಪತಿಗೆ ಬೆಳ್ಳಿ ಕಿರೀಟ ಸಮರ್ಪಿಸಿದರು. ನಂತರ ಶಾಸಕರು ನಿಗದಿಪಡಿಸಿದ ವಿವಿಧ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಕೊರಾರ ಜನಾಂಗದ ಪ್ರತಿನಿಧಿಗಳನ್ನು ಕಡೆಗಣಿಸಿರುವುದು ತುಂಬಾ ವಿಷಾದನೀಯ: ಸುಭಾಷ್ ಮುಂಡೂರ್. ಕಾರವಾರದ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಕುಂದುಕೊರತೆ ಸಭೆಗೆ ಕೊರಾರ್ ಜನಾಂಗದ ಪ್ರತಿನಿಧಿಗಳನ್ನು ಕಡೆಗಣಿಸಿರುವುದು ತುಂಬಾ ವಿಷಾದನೀಯ. ಉತ್ತರ ಕನ್ನಡ ಜಿಲ್ಲೆಯ ಬಹುತೇಕ ಎಲ್ಲಾ ತಾಲೂಕುಗಳಲ್ಲಿ ಕೊರಾರ್ ಜನಾಂಗದವರು ವಾಸಿಸುತ್ತಿದ್ದು, 90% ಪುರಸಭೆ, ನಗರಸಭೆಗಳಲ್ಲಿ ಸಫಾಯಿ ಕರ್ಮಚಾರಿಗಳಾಗಿ ಮತ್ತು ಆಸ್ಪತ್ರೆಗಳಲ್ಲಿ ನೈರ್ಮಲ್ಯ ಕೆಲಸದಲ್ಲಿ ತೊಡಗಿಸಿಕೊಂಡ ಮೂಲ ಪರಿಶಿಷ್ಟರಾಗಿದ್ದಾರೆ. ಅವರಲ್ಲಿಯೂ ಕುಂದುಕೊರತೆಗಳಿದ್ದು ಅವುಗಳನ್ನು ಹೇಳಿಕೊಳ್ಳಲು ಅವಕಾಶವಿಲ್ಲದಂತಾಗಿದೆ. ಇಂತಹ ಸಭೆಗೆ ಈ ಸಮಾಜದ ಪ್ರತಿನಿಧಿಗಳಿಗೆ ಕರೆಯದೇ ಇರುವುದನ್ನು ನಾನು ಸಮಸ್ತ ಕೊರಾರ ಸಮಾಜದ ಪರವಾಗಿ ಬಲವಾಗಿ ಖಂಡಿಸುವುದಾಗಿ ಕೊರಾರ ಸಮಾಜದ ಮುಖಂಡ ಸುಭಾಷ್ ಮುಂಡೂರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. SIRSI ಅರುಣೋದಯ ಸಂಸ್ಥೆಯವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಿಗಾಗಿ ನೀಡುತ್ತಿರುವ ಈ ಸಾಲಿನ ಪಾಂಡುರಂಗ ಪ್ರಶಸ್ತಿಯನ್ನು ಶಿಕ್ಷಕರ ದಿನಾಚರಣೆಯ ಸಮಾರಂಭದಲ್ಲಿ ಪ್ರದಾನ ಮಾಡಲಾಗುತ್ತದೆ. SIRSI ಅರುಣೋದಯ ಸಂಸ್ಥೆಯವರು ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಿಗಾಗಿ ನೀಡುತ್ತಿರುವ ಈ ಸಾಲಿನ ಪಾಂಡುರಂಗ ಪ್ರಶಸ್ತಿಗೆ ನಾರಾಯಣ್ ಬಿ ನಾಯ್ಕ್, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮನ್ಬೈಲ್, ತಾಲೂಕ್ SIRSI, ಮಹೇಶ್ ಎಂ ಅಡೆಮನೆ, ದೈಹಿಕ ಶಿಕ್ಷಕರು, ಮಾಧ್ಯಮಿಕ ಶಿಕ್ಷಣಾಲಯ ನೀರ್ನಳ್ಳಿ, ತಾಲೂಕು SIRSI, ಸುಧಾ ನಾರಾಯಣ್ ಭಂಡಾರಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕರ್ವಾ, HONAVARA ತಾಲೂಕು ಹಾಗೂ ಸುಧಾಮ್ ರಾಮಕೃಷ್ಣ ಪೈ, ದೈಹಿಕ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ದೇವನಹಳ್ಳಿ, ತಾಲೂಕು SIRSI ಇವರನ್ನು ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿಯನ್ನು ಶಿರ್ಸಿಯಲ್ಲಿ ದಿನಾಂಕ 5/9/2024ರಂದು ಶಿಕ್ಷಕರ ದಿನಾಚರಣೆಯ ಸಮಾರಂಭದಲ್ಲಿ ಪ್ರದಾನ ಮಾಡಲಾಗುತ್ತದೆ ಎಂದು ಅರುಣೋದಯ ಸಂಸ್ಥೆಯವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ ವಿರೋಧಿಸಿ ರೈತ ಮುಖಂಡ ರಾಘು ನಾಯ್ಕ್ ಕಿರುವತ್ತಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಜೋಡಣೆ ವಿರೋಧಿಸಿ ಹಾಗೂ ಕೃಷಿ ಕೊಳವೆ ಬಾವಿಗಳಿಗೆ ಎಚ್ಪಿ ಸೆಟ್ಗೆ ಸ್ವಂತ ಖರ್ಚಿನಲ್ಲಿ ವಿದ್ಯುತ್ ಪಡೆಯಬೇಕೆಂಬ ಸರ್ಕಾರದ ನೀತಿ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ SIRSI ಹೆಸ್ಕಾಂ ಕಚೇರಿ ಮುಂದೆ ರೈತ ಮುಖಂಡ ರಾಘು ನಾಯ್ಕ್ ಕಿರುವತ್ತಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಸೆಟ್ಗಳಿಗೆ ಆಧಾರ್ ಜೋಡಣೆಯನ್ನ, ರೈತರ ಕೃಷಿ ಪಂಪ್ ಸೆಟ್ಗಳಿಗೆ ಆಧಾರ್ ಜೋಡಣೆಯನ್ನ, ವಿದ್ಯುತ್ ಖಾಸಗೀಕರಣ ನೀತಿಯನ್ನ, ವಿದ್ಯುತ್ ಖಾಸಗೀಕರಣ.
ಈ ಆಧಾರ್ ಜೋಡಣೆ ವಿರೋಧಿಸಿ ಏನು ಮೊನ್ನೆ Siddaramaiah ಸರ್ಕಾರ ಆ ಅವಿವೇಕಿ ಜಾರ್ಜ್ ಅನ್ನೋ ಮಂತ್ರಿ 2023ರಿಂದ ಕೃಷಿ ಪಂಪ್ಸೆಟ್ಗಳಿಗೆ ತಗಲುವ ವೆಚ್ಚವನ್ನು ರೈತರೇ ಭರಿಸಬೇಕಂತ ಏನು ಆರ್ಡರ್ ಹಾಕಿದ್ದಾರೆ. ಇದರ ವಿರುದ್ಧ ಸ್ವಾಮಿ ಜಾರ್ಜ್ ಅವರೇ, ಈ ಮೂಲಕ ನಿಮಗೆ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ನಮಗೇನು ವೈಜ್ಞಾನಿಕ ಬೆಲೆ ಸ್ವಾಮಿನಾಥನ್ ನೀವು ಮಾಡಿ ಸರ್ಕಾರ ಮಾಡಿದ ಸ್ವಾಮಿನಾಥನ್ ಆಯೋಗ
ಏನ್ ಹೇಳಿತ್ತಲ್ಲ ಆ ಬೆಲೆ ನೀವು ನಮಗ್ ಕೊಡೋವರೆಗೂ ನೀವು ನಮಗ್ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾನೆ ಇರಬೇಕು. ರೈತನಿಗೆ ವೈಜ್ಞಾನಿಕ ಎಲ್ಲ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಕೊಡುವವರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾ ಇದೀವಿ. ಯಾಕೆ ಮಲ್ಟಿನ್ಯಾಷನಲ್ ಕಂಪನಿಗಳು ಬಂದು ಒಂದು ಬ್ರ್ಯಾಂಡ್ ಅನ್ನ ಇಟ್ಟರೆ ಅದಕ್ಕೊಂದು MRP ಅಂತ ಇರ್ತದೆ. ರೈತನ
ನಿಮ್ಮ ಎಲುಬು ಕಾಸಿನ ಬೆಂಬಲ ಬೆಲೆ ಅಂತ ಹೇಳ್ತೀರಿ. ಆ ಬೆಂಬಲ ಬೆಲೆ ಇವತ್ತು ಯಾವ ರೈತನಿಗೆ ಸರಿಯಾದ ಪ್ರಮಾಣದಲ್ಲಿ ಸಿಕ್ಕಿದೆ? ಹಾಗಾಗಿ ಅಲ್ಲಿವರೆಗೂ ನೀವು ಮೂಲಭೂತ ಸೌಕರ್ಯಗಳಾದ ರಸ್ತೆ, ಸಹಾಯಧನದ ಯಂತ್ರೋಪಕರಣಗಳು, ವಿದ್ಯುತ್ತು ಇವನ್ನು ಮಾಡಲೇಬೇಕು. ಹಾಗಾಗಿ ಈ ಮೂಲಕ ನಾವು ಕೆಇಬಿ ಅಧಿಕಾರಿಗಳಿಗೂ ಏನು ಎಚ್ಚರಿಕೆ ಕೊಡ್ತಾ ಇದೀವಿ ಅಂದ್ರೆ, ನೀವು ನಮ್ಮ ಹಳ್ಳಿಗಳಿಗೆ ಬಂದು
ಏನಾದ್ರೂ ಮೀಟರ್ ಕುಂಡ್ರಿಸ್ಲಿಕ್ಕೆ ಆಧಾರ್ ಜೋಡಣೆ ಮಾಡ್ಲಿಕ್ಕೆ ಬಂದ್ರೆ ನಿಮ್ಮ ಮೀಟರ್ಗಳು ನಮ್ಮ ಚರಂಡಿಯಲ್ಲಿ ಬಿದ್ದಿರ್ತವೆ. ನೀವು ಸರ್ಕಾರಕ್ಕೆ ತಿಳಿಸ್ಬಿಡಿ, ರೈತರು ನಮಗೆ ಈಗ ಹೇಳಿದ್ದಾರೆ ಅಂತ ಹೇಳಿ. ನಾವು ಯಾವ ಕಾರಣಕ್ಕೂ ಇಲ್ಲಿ ಮೀಟರ್ನ ಅಳವಡಿಕೆ ಮಾಡ್ಲಿಕ್ಕೆ ಕೊಡಲ್ಲ, ಆಧಾರ್ ಕಾರ್ಡ್ ಜೋಡಣೆ ಮಾಡಕ್ಕೆ. ಈಗಾಗಲೇ ನೀವು ಎಲ್ಲೋ ನಿಮ್ಮ ಕಚೇರಿಯಲ್ಲಿ ಕುತ್ಕೊಂಡು ನಮ್ಮ ಲೈನ್ ಮ್ಯಾನ್ ಹತ್ರ ನೀವು ತಗೊಬಂದು ಆಧಾರ್ ಕಾರ್ಡ್ಗಳನ್ನ ಇಸ್ಕೊಂಡು ಜೋಡಣೆ ಮಾಡಿದಿರಿ. ಇನ್ನು ಮುಂದೆ ಅದಕ್ಕೆ ನಾವು ಅವಕಾಶ ಕೊಡಲ್ಲ. ನಾವು ಮತ್ತೆ ಬೋರ್ವೆಲ್ ಹೊಡೆಸಿದಾಗ ನಾವು ಲೈನ್ ಹಾಕೊಳ್ಳ್ರೆ ನೀವು ಅದನ್ನ ಯಾವ ಕಾರಣಕ್ಕೂ ತೆಗಿಬಾರ್ದು.
ಪ್ರತಿಷ್ಠಿತ ಶಿರಸಿಯ ಟಿಎಸ್ಎಸ್ನ ಸೂಪರ್ ಮಾರ್ಕೆಟ್ನಲ್ಲಿ ಅವಧಿ ಮೀರಿದ ಕಾಲಿಗೆ ಬಳಸುವ ಕವಚ ಮಾರಾಟ ಮಾಡುತ್ತಿರುವ ಬಗ್ಗೆ ಗ್ರಾಹಕರೊಬ್ಬರ ಕಣ್ಣಿಗೆ ಬಿದ್ದಿದ್ದು ಪೊಲೀಸರಿಗೆ ದೂರು ನೀಡಲು ಮುಂದಾಗಿದ್ದಾರೆ. ಪ್ರತಿಷ್ಠಿತ ಶಿರಸಿಯ ಟಿಎಸ್ಎಸ್ನ ಸೂಪರ್ ಮಾರ್ಕೆಟ್ನಲ್ಲಿ ಅವಧಿ ಮೀರಿದ ಕಾಲಿಗೆ ಬಳಸುವ ಕವಚ ಮಾರಾಟ ಮಾಡುತ್ತಿರುವ ಬಗ್ಗೆ ಗ್ರಾಹಕರೊಬ್ಬರ ಕಣ್ಣಿಗೆ ಬಿದ್ದಿದ್ದು ಅವರೀಗ ಪೊಲೀಸರಿಗೆ ದೂರು ನೀಡಲು ಮುಂದಾಗಿದ್ದಾರೆ. ಗ್ರಾಹಕನೋರ್ವ ತನ್ನ ತಂದೆಯವರಿಗೆ ಕಾಲಿನ ಕವಚವನ್ನು ಟಿಎಸ್ಎಸ್ನಲ್ಲಿ ಖರೀದಿ ಮಾಡಿದಾಗ ಅವರಿಗೆ ಅವಧಿ ಮೀರಿದ ಕಾಲಿನ ಕವಚವನ್ನು ಹೊಸದಾದ ಬಾಕ್ಸ್ನಲ್ಲಿ ಹಾಕಿಕೊಟ್ಟಿರುವುದನ್ನು ಅವರು ಪತ್ತೆ ಹಚ್ಚಿ ದೂರು ನೀಡಲು ಮುಂದಾಗಿದ್ದಾರೆ. ಈ ಬಗ್ಗೆ ಟಿಎಸ್ಎಸ್ನ ವ್ಯವಸ್ಥಾಪಕ ಗಿರೀಶ್ ಹೆಗಡೆ ಅವರನ್ನು ಕೇಳಿದಾಗ ಅವರು ಈ ಬಗ್ಗೆ ತಮಗೇನು ಗೊತ್ತಿಲ್ಲವೆಂದು ತಿಳಿಸಿ ಪರಿಶೀಲಿಸುವುದಾಗಿ ತಿಳಿಸಿದ್ದಾರೆ.
ಬೋರ್ಡ್ ನೋಡಿದ್ರೆ ಬೋರ್ಡು ಇಲ್ಲ, ಎಲ್ಲಿ ಹಾಕಿದಾರೆ ಅಂತಲೂ ಗೊತ್ತಿಲ್ಲ. ಮೇಲಿಂದ ಹಂಗಾರೆ ಇನ್ನೂ ಎಷ್ಟು ಐಟಮ್ ಉಂಟು ಎಕ್ಸ್ಪೈರಿ ಅಂತ ನೋಡ್ಲಿಕ್ಕೆ ಬಂದಾಗ ಇಲ್ಲಿ ಖಾಲಿ ಬಾಕ್ಸಸ್ ಉಂಟು. ಈಗ ಇವರು ಪ್ರೊಡಕ್ಷನ್ ಏನು ಮಾಡೋ ಐಟಮ್ ಮಾರೋರಿಗೆ ಐಟಮ್ ಇರಬೇಕು ವಿತ್ತು, ಖಾಲಿ ಖಾಲಿ ಬಾಕ್ಸಸ್ ಅವಶ್ಯಕತೆ ಉಂಟು. ನನಗನ್ಸಿದ ಪ್ರಕಾರ ಇದು ಐಟಮ್ ಎಕ್ಸ್ಪೈರ್ ಆದಮೇಲೆ ಅದನ್ನು ತೆಗೆಯೋದು, ಹೊಸ ಬಾಕ್ಸಿಗೆ ಹಾಕಿ ಮಾರ್ತಾ ಇದ್ದಾರೆ ಇವರು. ಇದು ದೊಡ್ಡ ಸ್ಕ್ಯಾಮ್ ಅಂತ ನನಗನ್ನಿಸ್ತಾ ಉಂಟು. ಇದು ಸೂಕ್ತ ತನಿಖೆ ಮಾಡಬೇಕಾದ್ರೆ ನಾನು ವಿನಂತಿಸ್ಕೊಳ್ತೀನಿ. ಇದು ಮತ್ತೆ ನಾನು UPIನೂ ಮಾಡಿದ್ದೆ, ಅದ್ರ ಡೀಟೇಲ್ಸ್ ಬೇಕು, ಡೀಟೇಲ್ಸು ಕಳಿಸ್ತೀನಿ.
ಮುಂದೆ ನಿಮ್ಮ ಮುಂದಿನ ಕ್ರಮ ಏನು?
ಅಲ್ಲ, ನಾನೀಗ ಸ್ಟೇಷನ್ಗೆ ಹೋಗ್ತೇನೆ, ಸ್ಟೇಷನಾಗ ಕಂಪ್ಲೇಂಟ್ ಕೊಡ್ತೀನಿ.
ಪೊಲೀಸ್ ಕಂಪ್ಲೇಂಟ್ ಮಾಡ್ತೀರಾ?
ಈಗ ನಾನು ಎಜುಕೇಟೆಡು, ನಾನು ಇದು ಓದಿದ್ದೆ ಎಕ್ಸ್ಪೈರ್ ಡೇಟು. ಇಲ್ಲಿ ಆಲ್ಮೋಸ್ಟ್ ಬರೋ ರೈತರೇ, ಅವ್ರಿಗೆ ಎಂತ ಗೊತ್ತಾಗ್ತದೆ ಇದು ಉಪಯೋಗಿಸಿದ್ದು ಯಾರು? ಇದು ಯಾರು ಈ ಕಾಲು ಮುರಿದೋದವರು ಅಥವಾ ಪಾರ್ಶ್ವವಾಯು ಆ ಥರ ಏನಾರು ಆದವರು ಉಪಯೋಗಿಸೋದು ಇದು. ಅವರು ಸಾವಿರ ಕೊಟ್ಟು ಲಕ್ಷಗಟ್ಟಲೆ ಕೊಟ್ಟು ಸರ್ಜಿಕಲ್ ಮಾಡ್ಕೊಂಡು ಇದು 600 ರೂಪಾಯಿ ಕೊಟ್ಟು ಮತ್ತೆ ಇದನ್ನ ಹಾಕಿ ಇದು ಎಕ್ಸ್ಪೈರ್ ಆಗಿದ್ದು ಮುರಿದ್ಗಿರ್ದು ಹೋಯ್ತಂದ್ರೆ ಮತ್ತೆ ಅದು ನೋಡೋರು ಯಾರು, ಅದಕ್ಕೆ ಹೊಣೆ ಯಾರು ಅದಕ್ಕೆ? ಇವರು ಇದನ್ನ ಐಟಮ್ ತರಿಸದೆ ಖಾಲಿ ಬಾಕ್ಸಲ್ಲಿ ಹಳೆ ಐಟಮ್ನೇ ಹಾಕಿ ಹಾಕಿ ಮಾರ್ತಿದ್ರೆ ನೋಡ್ಬೇಕು. ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ರ ಬಗ್ಗೆ.
ಅಲ್ಲಿ ಇದನ್ನು ಗುಣಮಟ್ಟದ ಮೇಲೆ ನಿಮ್ಮ ಕಂಪ್ಲೇಂಟಾ ಅಥವಾ ಇದರಲ್ಲಿ ಡೇಟ್ ಬರಾಗಿದ್ದು ಮಾರ್ತಾ ಇರೋ ಅಂತ ಹೇಳಿ?
ಅಂದರೆ ಕಂಪ್ನಿಯವನೇ ಇದನ್ನು 5 ವರ್ಷ ಮಾತ್ರ ಇದು ವಾರಂಟಿ ಅಂತ ಕೊಟ್ಟ ಮೇಲೆ, ಇದು ಗ್ಯಾರಂಟಿ ಇರೋದು 5 ವರ್ಷ ಅಂತ ಕೊಟ್ಟ ಮೇಲೆ ಇವರಿಗೆ 6.5 ವರ್ಷ ಆಯ್ತು. ಇದು ಯಾಕೆ ಮಾರ್ತಾ ಇದ್ದಾರೆ ಅಂದ್ರೆ ಕಂಪ್ನಿಯವನೇ ಕೊಟ್ಟಿದ್ದ, ಇದು 5 ವರ್ಷ ಬಳಕೆ ಬರ್ತದೆ.
ವಾರಂಟಿ ಮೀರ್ ಮಾರ್ತಾ ಇರೋ ಹೇಳಿ.
ಅದ್ರ ಮೇಲೆ ಟೆಂಪರ್ ಕಳ್ಕೋಬೋದು, ಏನೋ ಒಂದು ಆಗ್ಬೋದು, ನನಗೆ ಅದ್ರ ಬಗ್ಗೆನೂ ಗೊತ್ತಿಲ್ಲ.
ಸರ್, ಒಂದು ತಿಂಗಳಾದರೆ ಬಿಡ್ಬೋದು ಸರ್, ಒಂದು ವರ್ಷದ ಮೇಲಾಗಿದೆ.
1.5 ವರ್ಷ, ಒಂದು ವರ್ಷ ಆ್ಯಕ್ಚುಲಿ ಪ್ರೊಡಕ್ಷನ್ ಆಯ್ತು.
ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡ್ತೇವೆ, ಅದು ಏನಂತ ಎನ್ಕ್ವೈರಿ ಮಾಡ್ತೇವೆ.
ಅಲ್ಲ, ನಾನು ನನ್ನ ನೀವು ಆ ಕಡೆಯಿಂದ ಬರ್ಬೇಕು, ಆ ಕಡೆಯಿಂದ
ನೀವು ಇದು ವಾಪಸ್, ನೀವು ವಾಪಸ್ ವಾಪಸ್ ಕೊಡ್ತೇವೆ, ನೀವು ರಿಇಂಬರ್ಸ್ಮೆಂಟು ಮಾಡ್ತೇವೆ. ಅದ್ರ ಬಗ್ಗೆ ಏನೇನಿಲ್ಲ, ಅದೇನು ಇದಿಲ್ಲ. ಅದೇನಿತ್ತು ವಾಪಸ್ ತೊಗೊಂಡು ಇದು ಮಾಡಿಕೊಡಿ ಅವರಿಗೆ, ಅದೇನಂತ ಇದು ಮಾಡ್ತಾರೆ. ಅದು ನಾನು ನಿಮಗೆ ನೋಟಿಸ್ ಕೊಡ್ತೇನೆ, ಮತ್ತೆ ಇದಕ್ಕೆ ನೀವು ಅದ್ರ ಬಗ್ಗೆ ನಾನು ಇಡ್ತೇನೆ.
ಅಲ್ಲ, ನಮ್ಗೆ ಗೊತ್ತಾಗ ಚಲೋ ಆಗಿತ್ತು. ಖಾಲಿ ಅಂದ್ರೆ ಪ್ರೊಡಕ್ಷನ್ ಇರ್ಬೇಕಾದ್ರೆ ಮಾಡ್ಬೋದು ಖಾಲಿ ಬಾಕ್ಸ್.
ಅಲ್ಲ, ಇದನ್ನು ಇಲ್ಲ, ನೀವೇ ನಮಗೆ ಬಂದಂಥದ್ದು, ನನಗೂ ಗೊತ್ತಿಲ್ಲ ಆಗಿತ್ತು. ನಾನು ಅದ್ರ ಬಗ್ಗೆ ವಿಚಾರ ಮಾಡ್ತೇನೆ, ನಾನು ಎಂಕ್ವೈರಿ ಕಂಡಕ್ಟ್ ಮಾಡ್ತೇನೆ.
ಆಯ್ತು.
ಈ ಖಾಲಿ ಬಾಕ್ಸ್ ಬಂದಿರೋದು ನಿಮಗೆ ಗೊತ್ತಿಲ್ಲ
ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ನಿಮಗೆ ಸರ್? ಸೆಕ್ಷನ್ 8
ಇದು ಬೆಳಗ್ಗೆ ತರಿಸಿದ್ರು ಅಂತ ನೀವು ಹೇಳಿದ್ರಲ್ಲ, ಬೆಳಗ್ಗೆ ತರಿಸಿದ್ರು, ಯಾರು ತರಿಸಿದ್ರು?
ನೀವೇ ಇವ್ರು ತರಿಸಿದಾರಂತೆ ಅವ್ರು ಹೇಳಿದ್ದಾರೆ ನಮಗೆ.
ಬೆಳಗ್ಗೆನೆ ತರಿಸಿದ್ರು ಹೇಳಿ.
ಅಲ್ಲ, ಈಗ
ಅಲ್ಲಿ ಕಂಪ್ನಿಯಿಂದ ಬಾಕಿ ಐಟಮ್ ಬರುವಾಗ ಏನೋ ಕಳಿಸಿದ್ದಾರೆ, ಬೈ ಮಿಸ್ಟೇಕ್ ಬಂದಿರಬೇಕದು.
ಸರ್, ತುಂಬ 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 ಖಾಲಿ ಬಾಕ್ಸ್ ಇದೆ ಅಲ್ಲಿ ಒಳಗಡೆ.
ಇಲ್ಲ, ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೇವೆ.
ಅದೇ ಅದು ನಾನು ಅವರಿಗೆ ಹೇಳ್ತೀನಿ.
ನಿಮ್ಗೆ ಬೇಕಾದ್ರೆ ನಿಮ್ದು ಅಡ್ರೆಸ್ ಕೊಟ್ಟೋಗಿ
ನೀವು ಖಾಲಿ ಬಾಕ್ಸೇ ತರಿಸಿದಂತ ನಂತರ ಹೇಳಿದ್ರಿ ಅವಾಗ.
ಇಲ್ಲ, ಖಾಲಿ ಬಾಕ್ಸ್ ತರಿಸಿದ್ದಲ್ಲ ಅದು.
ಹ್ಞೂ
ಮಟೀರಿಯಲ್ ಆರ್ಡ್ರ್ ಹಾಕಿದಾಗ ಬೈ ಮಿಸ್ಟೇಕ್ ಕಳಿಸಿದ್ದಾರೆ ಅದು.
ಹ್ಞೂ
ಇದ್ರೊಳಗಿದೆ.
ಸರ್ ನೋಡಿ, 2018ರಲ್ಲಿ ಇದಾಗಿದೆ, 1 ಇಯರ್ ಮೇಲಾಗಿದೆ ಎಕ್ಸ್ಪೈರಿ ಡೇಟ್.
1.5 ಇಯರ್ ಮೇಲೆ.
ಒಂದು ತಿಂಗಳಾದರೆ ನಾವು ಪ್ರಾಡಕ್ಟ್ ಬಗ್ಗೆ ಐಟಮ್ ಮಾಡೋರು
ಹಂಗಂತ ಇದು ಒಂದೇ ಅಲ್ಲ, ಇನ್ನೂ ತುಂಬ ಉಂಟಲ್ಲಿ. ಅವರು ನನಗೆ ಇದು ನೋಡದೆ ತಗೊಂಡ್ರು, ಬೇರೆಯವ್ರು ಯಾರು ಅನ್ಎಜುಕೇಟೆಡ್ ನೋಡಲೇ
ತಪ್ಪಾದ್ಮೇಲೆ ಇದಾದ ತಪ್ಪಾದ್ರೆ ನೀವೇನ್ ಮಾಡ್ಬೋದು?
ಸರ್. ಇಲ್ಲಿ ಬರೋರು ರೈತರು ಸರ್, ಅವರಿಗೆ ಓದಕ್ಕೂ ಬರೋದಿಲ್ಲ.
ಇಲ್ಲ ತಗೊಂಡು ಹೋದ್ರು.
ಇವನು ಅವತ್ತೇ ನೋಡಿಲ್ಲ, ಮಳೆ ಅಂತ ಮನೆಗೆ ಹೋಗಿ ವಾಪಸ್ ಬಂದು ನೋಡಿದಾನೆ, ಅವಾಗ ಗೊತ್ತಾಗಿದೆ
ಸರ್, ಈ ರೀತಿ ಘಟನೆಗಳು ಭಾಳ ಕೇಳಿ ಬರ್ತಾ ಉಂಟು. ಕೇವಲ ಮೆಡಿಸಿನ್ ಕೂಡ ನೀವು ಎಕ್ಸ್ಪೈರ್ ಆಗಿದ್ದು ಮಾರ್ತಿರೋ ಸುದ್ದಿಗಳು ಗ್ರಾಹಕರು ಕೇಳಿ ಬರ್ತಾ ಇದೆ.
ಇಲ್ಲ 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 ಅಲ್ಲ, ಇಲ್ಲ, ಯಾವುದು ನಮಗೇನು ಕಂಪ್ಲೇಂಟ್ ಯಾವುದು ಬಂದಿಲ್ಲ.
ಹೌದಾ? ಇದು ಹೌದಾ ಇಲ್ಲ ಅಂತ ನಿಮ್ ಗಮನಕ್ಕೆ ಬಂದಿಲ್ಲ ಇನ್ನು?
ಇದೇ ಫಸ್ಟ್ ಟೈಮ್ ಇದೆ.
ಮತ್ತೆ ಇದೇ ಯಾಕೆ ಸರ್ ಇದು ಎಕ್ಸ್ಪೈರ್ ಡೇಟ್ ಒಳಗೆ ಯಾಕೆ ಇಟ್ಕೊಂಡ್ರೆ ಖಾಲಿ ಬಾಕ್ಸ್ ಅಂತ?
ಅಲ್ಲ, ನಾನು ಅದನ್ನೇ ಹೇಳಿದ್ನಲ್ಲ, ಈಗ ನಾನು ಬಂದು ಈಗ ಒಂದು ತಿಂಗಳ 2 ತಿಂಗಳಾಗಿದೆ, ಅವನು 2 ತಿಂಗಳಾಗಿದೆ ಚಾರ್ಜ್ ತೊಗೊಂಡು.
ಸರ್. ಇದು ಎಕ್ಸ್ಪೈರ್ಡ್ ಆಗಿದ್ದಲ್ಲ, ಇದು ಹೊಸ ಬಾಕ್ಸು,
ಇದು ಹೊಸ ಬಾಕ್ಸ್ ತರಿಸಿದ್ದು.
ನಾನು
ಇದು ಎಕ್ಸ್ಪೈರ್ ಡೇಟ್ ನೆಕ್ಸ್ಟ್ ಇದೆ.
ಅದ್ರ ಬಗ್ಗೆ ನೀವು ಬೇಕಾದ್ರೆ
ಖಾಲಿ ಬಾಕ್ಸ್ ಮಾತ್ರ ತರಿಸ್ತಾ ಇದ್ದಾರೆ.
ನನಗನ್ಸ್ತಿರೋದು ಅಂತ ಅಂದ್ರೆ ಇದು ಎಕ್ಸ್ಪೈರ್ ಆದ್ಮೇಲೆ ಈ ಐಟಮ್ ತೆಗೆದು ನೀವು ಇದ್ರಲ್ಲಿ ಹಾಕಿ ಮಾರ್ತಾ ಇದ್ರಿ ಹೇಳಿ.
ಹಾ, ಇದು ಎಕ್ಸ್ಪೈರ್ಡ್ ಆಗಿದ್ದ ಬಾಕ್ಸು, ಇದು ಹೊಸ ಬಾಕ್ಸ್.
ಹೊಸ ಬಾಕ್ಸ್ ಅಲ್ಲ, ಮತ್ತೆಂತ ನಿಮ್ಗೆ ಹೊಸ ಬಾಕ್ಸ್?
ಬರೋದಿಲ್ಲ, ಏಕೆಂದ್ರೆ.
ಅರಣ್ಯವಾಸಿಗಳ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕೆಂದು RAVINDRA NAIK ಅರಣ್ಯ ಸಚಿವರಿಗೆ ಆಗ್ರಹ. ಅರಣ್ಯವಾಸಿಗಳ ಪರ ರಾಜ್ಯ ಸರ್ಕಾರ ಈ ಹಿಂದೆ ಪ್ರಕಟಿಸಿದ ನಿಲುವಿನೊಂದಿಗೆ ಅರಣ್ಯವಾಸಿಗಳ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕೆಂದು ಅರಣ್ಯ ಅತಿಕ್ರಮಣದಾರರ ನಾಯಕ RAVINDRA NAIK ಅರಣ್ಯ ಸಚಿವರಿಗೆ ಆಗ್ರಹಿಸಿದ್ದಾರೆ.
ಆ ಕ್ಷೇತ್ರವನ್ನು ಅರಣ್ಯೀಕರಣ ಮಾಡಬೇಕೆಂಬ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯ ಅಂತಿಮ ವಿಚಾರಣೆ ಹಂತಕ್ಕೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಸ್ಪಷ್ಟವಾಗಿ ಕೇಳಿಕೊಳ್ಳುವ ವಿನಂತಿ ಏನಂತ ಹೇಳಿದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ಅರಣ್ಯವಾಸಿಗಳ 3 ಎಕರೆವರೆಗಿರುವಂಥ ಅರಣ್ಯವಾಸಿಗಳನ್ನ ಒಕ್ಕಲೆಬ್ಬಿಸುವುದಿಲ್ಲ ಎಂಬ ಸ್ಪಷ್ಟವಾದ ಒಂದು ಆದೇಶವನ್ನು, ತೀರ್ಮಾನವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಮಾರ್ಚ್ 3ನೇ ತಾರೀಕಂದು 2015ರಂದು 3 ಎಕರೆ ಇರೋರನ್ನು ಒಕ್ಕಲೆಬ್ಬಿಸುವುದಿಲ್ಲ ಮತ್ತು ಕಂದಾಯ ಮತ್ತು ಅರಣ್ಯವಾಸಿಗಳಾಗಿ ಒತ್ತುವರಿಯ ಪ್ರಮಾಣ 3 ಎಕರೆಗೆ ನಿರ್ಬಂಧಿಸಿ ಪುನರ್ವಸತಿಯನ್ನು ನಾವು ಮಾಡ್ತೇವೆ, ಅವರನ್ನು ಒಕ್ಕಲೆಬ್ಬಿಸುವುದಿಲ್ಲ. ಮಂಜೂರಿಗೆ ಸಂಬಂಧಪಟ್ಟಂತೆ ಅವರಿಗೆ ಒಂದು ಸಾಮಾಜಿಕ ನ್ಯಾಯದಲ್ಲಿ ನಾವು ಬದ್ಧತೆಯನ್ನು ಪ್ರಕಟಿಸಿದರು. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರು ಸಹಿತ ಇತ್ತೀಚಿನ ದಿನಗಳಲ್ಲಿ 3 ಎಕರೆವರೆಗೆ ಇರುವಂಥ ಅರಣ್ಯವಾಸಿಗಳನ್ನು ಕಂದಾಯ ಪಟ್ಟ ಮತ್ತು ಅರಣ್ಯ ಒತ್ತುವರಿದಾರರಲ್ಲಿರುವಂಥ 3 ಎಕರೆ ಒಂದು ಕುಟುಂಬಕ್ಕೆ ಸೀಮಿತವಾಗಿ ಯಾವುದೇ ನಾವು ಕಾನೂನಾತ್ಮಕವಾಗಿ ಒಕ್ಕಲಿಸುವ ಪ್ರಕ್ರಿಯೆ ಜರುಗಿಸುವುದಿಲ್ಲ ಎಂಬ ಅಂಶವನ್ನು ಪ್ರಕಟಿಸಿದರು. ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟವಾಗಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಹಿಂದೆ ವಿಧಾನಸಭೆಯಲ್ಲಿ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಂಥ 3 ಎಕರೆಗೆ ಸೀಮಿತವಾಗಿರುವಂಥ ತೀರ್ಮಾನವನ್ನು ಮತ್ತು ಅರಣ್ಯ ಸಚಿವರು ಪುನಶ್ಚೇತನ ಮಾಡಿರುವಂಥ 3 ಎಕರೆಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಕ್ಕಲೆಬ್ಬಿಸುವುದಿಲ್ಲ, ರಕ್ಷಣೆಯನ್ನು ಕೊಡ್ತೇವೆ, ಬದಲಿ ವ್ಯವಸ್ಥೆಗಳನ್ನು ಮಾಡ್ತೇವೆ, ಒಂದು ಪ್ಯಾಕೇಜನ್ನು ಪ್ರಕಟಿಸ್ತೇವೆ ಹೇಳುವುದನ್ನು ಪ್ರಕಟಿಸಿದರು.
ಈ ಅಂಶವನ್ನು ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂತ ಹೇಳಿ ನಾನು ಇವತ್ತು ಕರ್ನಾಟಕ ಸರ್ಕಾರದ ಸಚಿವರುಗಳಿಗೆ ಮನವಿಯನ್ನು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೇನೆ.